100 ರೂಪಾಯಿ ಲೇಟ್ ಆಗ್ಬೋದು.
ಯಾರಿಗೆ?
ಎಲ್ಲೇ ಫೋನ್ ಮಾಡ್ತಾರೆ ಕೂಡ ಅವ್ರು ಕರ್ಕೊಯ್ತಾರೆ.
ಎಲ್ಲಿಗೆ?
ದೇವಸ್ಥಾನ ಕರ್ಕೊಯ್ತಾರೆ ಕೂಡ. ನಾವು ನಾವು ಹೋಗಂಗಿಲ್ಲ ಕೂಡ, ಅವ್ರ ಜೊತೆ ಹೋಗೋಣ.
ದೇವಸ್ಥಾನ. Hi all, welcome back to Ramya Kumar creation. ಇವತ್ತು ನಾವು ಶ್ರೀ ಭಕ್ತ ಮುನೀಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮಗೆ ಇದು ದೇವರು, ಈ ದೇವಸ್ಥಾನ ಬಗ್ಗೆ ನಮಗೇನು ಗೊತ್ತಿರಲಿಲ್ಲ. ನಮ್ಮ ಮನೆಯವ್ರ ಫ್ರೆಂಡ್ ಒಬ್ಬರು ಹೇಳಿದರು, ಅವರು ಸರ್ ಒಬ್ಬರು ಬನ್ನಿ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಬಂದ್ವಿ, ಅವರು ಆ ಕಡೆಯಿಂದ ಬಂದಿದ್ದರು. ತುಂಬ ಚೆನ್ನಾಗಿದೆ ದೇವಸ್ಥಾನ, ನೋಡಿ ಮೈಯೆಲ್ಲ ಜುಮ್ ಅನ್ಸ್ಬಿಡ್ತು, ಅಷ್ಟು ಚೆನ್ನಾಗಿದೆ. ಅದು ವಿಗ್ರಹ ಇದೆಯಲ್ಲ, ಮುನೇಶ್ವರ ಸ್ವಾಮಿ ವಿಗ್ರಹ, ಅದನ್ನು ನೋಡೇನೆ ಮೈಯೆಲ್ಲ ಜುಮ್ ಅಂದ್ಬಿಡ್ತು ನನಗೆ. ಮುನೇಶ್ವರ ದೇವರು ಅಂತಾನೆ ಅಂದ್ರೇ ಹಂಗೆ ತುಂಬ ಪವರ್ಫುಲ್ ದೇವರದು. ಇವರು ಈ ದೇವಸ್ಥಾನ ನಿರ್ಮಿಸಿದವರು ಸ್ವಾಮೀಜಿಗಳವರು, ಅಂದರೆ ಅವ್ರಿಗೆ ದೇವರು ಅವರೇ ಇದನ್ನೆಲ್ಲ ನಿರ್ಮಾಣ ಮಾಡಿರೋದು. ಇಲ್ಲಿ ಅಮಾವಾಸ್ಯೆ ಪೌರ್ಣಮಿಲಂತೂ ಸಿಕ್ಕಾಪಟ್ಟೆ ಜನ ಸೇರ್ತಾರೆ. ಆಮೇಲೆ ಪ್ರಶ್ನೆ ಕೂಡ ಕೇಳ್ತಾರೆ. ಮತ್ತು ಹರಕೆ ಕಟ್ಕೊಂಡು ಅದು ದೇವ್ರದ್ದು ಏನು ನೀರೆಲ್ಲ ಬರುತ್ತಲ್ಲ, ಅದು ನೀರೆಲ್ಲ ತಲೆ ಮೇಲೆ ಹಾಕ್ತಾರೆ, ಉಯ್ತಾರೆ. ಅದು ಆ ಥರ ಎಲ್ಲ ಹರಕೆ ಕಟ್ಕೊಂಡು ಮಾಡಿಸೋದೆಲ್ಲ ಇದೆ. ಅದು ನೆಕ್ಸ್ಟ್ ಅದು ಕೂಡ ವಿಡಿಯೋ ಇದೆ, ಮುಂದೆ ನೀವು ನೋಡ್ಬೋದು. ಇದು ನಾವು ಫಸ್ಟ್ ಬಂದು ಹೋದ್ವಿ, ಅದಾದಮೇಲೆ ಭಗವಂತ ನಮ್ಮನ್ನು ಇನ್ನೊಂದು 2 ಡೇಸ್ ಆದ್ಮೇಲೆ ಮತ್ತೆ ಕರ್ಸ್ಕೊಂತು. ನಾವು ನಮ್ಮ ಫ್ಯಾಮಿಲಿ ಎಲ್ಲ ಜೊತೇಲಿ ಬಂದ್ವಿ ನಾವು. ಇವರೇ ನಮ್ಮ ಮನೆಯವ್ರು ಸರ್, ಅವರು ಬನ್ನಿ ಅಂತ ಹೇಳಿದರು. ಸೊ ಅವ್ರಿಗೆ ಗೊತ್ತಂತೆ. ಇಲ್ಲಿ ಈ ಮಠ ಇದೆಯಲ್ಲ, ದೇವಸ್ಥಾನ ಇದೆ, ಇದರದ್ದೇ ಸ್ಕೂಲ್ ಕೂಡ ಇದೆ. Kannada sorry English medium school ಇದೆ. ಸುಮಾರು ಮಕ್ಕಳೆಲ್ಲ ಬರ್ತಾರೆ, ಅಕ್ಕಪಕ್ಕದ ಊರಿನ ಮಕ್ಕಳೆಲ್ಲ ಬರ್ತಾರೆ. ವ್ಯಾನ್ ವ್ಯವಸ್ಥೆ ಎಲ್ಲನೂ ಇದೆ. ಇಷ್ಟೆಲ್ಲ ದೊಡ್ಡದಾಗಿದೆ, ನಮಗೆ ಗೊತ್ತೇ ಇಲ್ಲ ಅಂತ ಅಂದ್ಕೊಂಡ್ವಿ. ಇದಿರೋದು ಬಂದು ಮರೂರು ಹತ್ರ, ಮರೂರು, ಕುದೂರು ಮರೂರು ಅಂತಾರಲ್ಲ, ಸೊ ಅಲ್ಲಿರೋದಿದು ದೇವಸ್ಥಾನ. ಅಲ್ಲಿ ಒಳಗಡೆ ಹೋಗಬೇಕು. ಆ ಸರೌಂಡಿಂಗಲ್ಲಿ ಸುತ್ತಮುತ್ತ ಇರೋ ಹಳ್ಳಿಗಳಿಗೆಲ್ಲ, ಅಂದರೆ ಜನಗಳಿಗೆಲ್ಲ ಗೊತ್ತಿರುತ್ತೆ. ಇದು ದೇವಸ್ಥಾನ ನಮ್ಮ ವರ್ಷಿತಾ ಅವ್ರ ಫ್ಯಾಮಿಲಿ ಅವ್ರಿಗೂ ಗೊತ್ತಂತೆ. ಸೊ ನಮಗೆ ಗೊತ್ತಿಲ್ಲ, ಹೊಸ ದೇವಸ್ಥಾನ ಬನ್ನಿ ಅಂತ ಕರ್ಕೊಂಬಂದೆ. ಆಮೇಲೆ ವರ್ಷಿತಾ ಬಂದಮೇಲೆ, ಯಾಕ ನನಗೂ ಗೊತ್ತಕ್ಕ, ನಾವು ಮೊದಲು ಬಂದಿದ್ವಿ ಅಂತ ಹೇಳ್ತು. ಇದು ದೇವರದ್ದು ಅಂದರೆ ದೇವಸ್ಥಾನದ್ದೇನೆ ಬಸವಣ್ಣ ಇದು. ಇದನ್ನು ಮನೆಗೆಲ್ಲ ಕರ್ಕೊಂಡು ಹೋಗ್ತಾರಂತೆ. ಸೊ ಸಾರಿ, ನನಗೆ ಅಷ್ಟಾಗಿ ಏನೂ ಗೊತ್ತಿಲ್ಲ ದೇವಸ್ಥಾನದ ಬಗ್ಗೆ. ನಾವು ಇವತ್ತೇ ಫಸ್ಟ್ ಬಂದಿರೋದು, ಇದಾದಮೇಲೆ ಇನ್ನೊಂದು ಸರಿ ಬಂದೋದ್ವಿ. ಇನ್ನೂ ಇದ್ರದ್ದು ಮಹಿಮೆ ಎಲ್ಲ ನನಗೆ ಅಷ್ಟಾಗಿ ನನಗೆ ತಿಳಿದಿಲ್ಲ. ಬಟ್ ದೇವರು ಅಂದರೆ ಮಹಿಮೆ ಅಂತಲೇ ಅಲ್ಲ, ದೇವರೇ ಒಂದು ದೊಡ್ಡ ಮಹಿಮೆ ಅದು. ನಾವು ಆ ದೇವಸ್ಥಾನಕ್ಕೆ ಬಂದು ಆ ಭಗವಂತನ ಆಶೀರ್ವಾದ ಪಡೆಯೋದೇ ಒಂದು ದೊಡ್ಡ ಮಹಿಮೆ. ಸುಮ್ಮನೆ ಎಲ್ಲೋ ಇದ್ದವ್ರನ್ನ ಒಂದು ದೇವಸ್ಥಾನಕ್ಕೆ ಬರಬೇಕು ಅಂತ ಕರ್ಸ್ಕೊಳ್ಳೋದು ಅದು ದೇವ್ರದ್ದೇ ಪವಾಡ ಅಂತಲೇ ಹೇಳ್ಬೋದು. ಇನ್ನು ನಾವಿವತ್ತು ಪ್ರಶ್ನೆ ಕೂಡ ಕೇಳಿದ್ವಿ, ಅದು ಕೂಡ ಎಲ್ಲ ಅಕಸ್ಮಾತಾಗಿ ಆಗೋಯ್ತು. ಎಲ್ಲೂ ಕ್ಯೂ ನಿಂತ್ಕೊಳ್ಳಿಲ್ಲ, ಎಲ್ಲೂ ಏನು ಕಾಯಲಿಲ್ಲ, ಸರಾಗವಾಗಾಯಿತು. ಆ ಪ್ರಶ್ನೆ ಕೇಳಿದಾಗ ಅವರು ಆಗುತ್ತೆ ಅಂತಲೂ ಕೂಡ ಹೇಳಿದ್ರು. ಅದು ಏನು ಅಂತ ನಾನು ಇನ್ನು ಮುಂದೆ ಹೇಳ್ತೀನಿ, ಈಗಲೇ ಹೇಳಲ್ಲ, ಅದು ಈಡೇರಿದ ಮೇಲೆ ಹೇಳ್ತೀನಿ. ನಾವು ಇವ್ರನ್ನ ಸ್ವಾಮೀಜಿಗಳನ್ನ ನಾವು ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ಪಡ್ಕೊಳ್ಳೋಣ ಅಂತ ಹೋದ್ವಿ. ಸೊ ಅವರು ಏನೋ ಕೆಲಸಕ್ಕೆ ಅಂತ ಕೇಳಕ್ಕೆ ಬಂದಿದ್ದೀರ, ಏನೋ ಕೆಲಸ ಆಗಬೇಕು ಅಂತ, ಸೊ ಆಗುತ್ತೆ ಅಂತ ಹೇಳಿದ್ರು. ಅವಾಗ ಎಷ್ಟು ಖುಷಿ ಆಯಿತು ಗೊತ್ತಾ, ನಾವೇನೋ ಪ್ರಶ್ನೆನೇ ಕೇಳಿರಲಿಲ್ಲ, ಅವರೇ ಹೇಳ್ಬಿಟ್ಟು ನಿಂಬೆಹಣ್ಣು ಕೂಡ ಕೊಟ್ಟರು. ಇನ್ನು ಬಸವಣ್ಣ ದೇವರು ಇದೆಯಲ್ಲ, ಅದನ್ನು ಯಾರೋ ಮನೆಗೆ ಕರ್ಕೊಂಡು ಹೋದರು. ಅಂದರೆ ಕರೆಸ್ತಾರೆ ಮನೆಗೆಲ್ಲ, ದೇವ್ರುಗಳ್ನೆಲ್ಲ ಕರೆಸ್ತಾರಲ್ಲ, ಸೊ ಆವಾಗ ಸ್ವಾಮೀಜಿ ಕೂಡ ಹೋದರು. ನಾವು ಅಷ್ಟೊತ್ತಿಗೆ ಅವ್ರ ಹತ್ರ ಎಲ್ಲ ಆಶೀರ್ವಾದ ಎಲ್ಲ ತೊಗೊಂಡು ಪೂಜೆ ಎಲ್ಲ ಮಾಡಿಸಿದ್ವಿ. ಇದು ಲಾಸ್ಟ್ ವಿಡಿಯೋ ಮಾಡ್ಕೊಂಡ್ವಿ, ವಿಡಿಯೋ ಮಾಡಬಾರ್ದೋ ಇಲ್ಲೋ ಅಂತ ನಮಗೆ ಗೊತ್ತಿರಲಿಲ್ಲ, ಯಾಕೆ ಬೇಕು ಅಂದ್ಬಿಟ್ಟು ಲಾಸ್ಟು ಕೇಳಿದ್ವಿ 500ನ, ಆಯಿತು ಮಾಡ್ಕೊಳ್ಳಿ ಅಂದಾಗ ನಾವು ವಿಡಿಯೋ ಮಾಡ್ಕೊಂಡಿದ್ದು. ಸೊ ಅದೇನೇ ಇಲ್ಲಿದೆಯಲ್ಲ ದೇವರು, ಇದೇನೆ ಏನು ಮುನೇಶ್ವರ ದೇವರು ಗರ್ಭಗುಡಿಯಲ್ಲಿರೋದು. ಇದು ಪುಟಾಣಿ ದೇವರು, ಎಷ್ಟು ಚೆನ್ನಾಗೈತಲ್ವ. ಒಂಥರ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಒಂಥರ ಒಳಗಡೆ ಹೋದರೆ ಪಾಸಿಟಿವ್ ವೈಬ್ಸ್ ಬರುತ್ತೆ, ಒಂಥರ ಇನ್ನೊಂಥರ ಒಂಥರ ಚೆನ್ನಾಗಿರುತ್ತೆ, ಏನೋ ಒಂಥರ ನೆಮ್ಮದಿ ಅನ್ನೋ ಥರ.
ಅಂತೂ ನಮಗಂತೂ ಚೆನ್ನಾಗಿ ದರ್ಶನ ಆಯಿತು. ಆದರೆ ನೆಕ್ಸ್ಟ್ ಡೇ ಬಂದ್ವಲ್ಲ, ಅವತ್ತು ಜನ ಜಾಸ್ತಿ ಇದ್ದರು. ಇಷ್ಟು ಶಾಂತವಾಗಿ ಪ್ರಶಾಂತವಾಗಿ ಆಗಲೇ ಇಲ್ಲ ನಮಗೆ ದರ್ಶನ. ಈ ಸರಿ ಮಾತ್ರ ಫಸ್ಟ್ ಟೈಮ್ ಹೋದ್ವಲ್ಲ, ಅದೇನೋ ಒಂಥರ ಅಕಸ್ಮಾತಾಗಿ ಹೋದ್ವಿ, ನಮ್ಗೆ ಅಕಸ್ಮಾತಾಗಿ ಚೆನ್ನಾಗೇ ದರ್ಶನ ಆಯಿತು. ಎಲ್ಲ ಚೆನ್ನಾಗಿ ಕಣ್ ತುಂಬಿಸ್ಕೊಂಡು ಬಂದ್ವಿ. ತುಂಬಾ ಇಷ್ಟ ಆಯಿತು ದೇವಸ್ಥಾನ ಅಂತೂ. ಮತ್ತೆ ಬರಬೇಕು ಅನ್ನೋಷ್ಟು ಖುಷಿ ಆಗುತ್ತೆ ಈ ದೇವಸ್ಥಾನಕ್ಕೆ. ಹಂಗಾಗಿನೇ ನಾವು ಮತ್ತೆ ಬಂದ್ವಿ. ಅಲ್ಲಿ ಮನೆಗೆಲ್ಲ ಹೋಗಿ ಹೇಳಿದ್ವಿ, ಹಿಂಗೈತೆ ಹಂಗೈತೆ ಗೊತ್ತಾ, ಎಷ್ಟು ಚೆನ್ನಾಗೈತೆ, ಎಷ್ಟು ಚೆನ್ನಾಗಿದೆ ಗೊತ್ತಾ ದೇವಸ್ಥಾನ ಅಂತೆಲ್ಲ ಹೇಳಿದ್ಕೆ, ಹೌದಾ ಸರಿ ಆಯಿತು ಹೋಗೋಣ ಅಂತ ಹೇಳ್ಬಿಟ್ಟು ಅವಾಗ ನಾವು ಮತ್ತೆ ಬಂದ್ವಿ. ಲೇಪನ ಹಾಕ್ಕೊಂಡು ಓಡಾಡ್ತಿರೋ ಶಲ್ಯ ಅವರು 500 ದೇವ್ರ ಹತ್ರ ಇರೋ ಶಲ್ಯನ ನಮ್ಮ ಹಸ್ಬೆಂಡ್ಗೆ ಹಾಕಿದ್ರು. ಸೊ ಅದು ನಾವು ಹಾಕ್ಕೊಂಡು ಓಡಾಡ್ತಿದ್ದ. ಇಲ್ಲಿ ನಾಗರಕಟ್ಟೆ ನೋಡಿ ಎಷ್ಟು ಚೆನ್ನಾಗಿದೆ, ನೋಡ್ತಿದ್ರೇ ಕೈ ಎತ್ತಿ ಮುಗಿಬೇಕು ಅನಿಸ್ಬಿಡುತ್ತೆ, ಅಷ್ಟು ಭಕ್ತಿ ಭಾವನೆ ಬಂದ್ಬಿಡುತ್ತೆ. ದೇವಸ್ಥಾನನೇ ಹಂಗಿದೆ, ಅಷ್ಟು ಚೆನ್ನಾಗಿದೆ. ನನಗಿದೇ ಈ ಸ್ಟ್ಯಾಚ್ಯೂ ನೋಡಿನೇ ಒಂದು ಸ್ವಲ್ಪ ಮೈಯೆಲ್ಲ ಜುಮ್ ಅಂದ್ಬಿಡ್ತು, ಒಂದು ಕಡೆ ಭಯನೂ ಆಗೋಯ್ತು ಸ್ಟಾರ್ಟಿಂಗ್ ಒಳಗಡೆ ನೋಡಿದ ತಕ್ಷಣ. ಇನ್ನು ಇದು ಟೈಮಿಂಗ್ಸು ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಓಪನ್ ಇರುತ್ತೆ ದೇವಸ್ಥಾನ ಅನ್ನೋದು ಕೂಡ ಅಲ್ಲಿ ಬೋರ್ಡ್ ಇತ್ತು. ನಾನು ಸ್ಟಾರ್ಟಿಂಗೇ ನಾನು ಆ ಬೋರ್ಡನ್ನ ನೀಟಾಗಿ ವಿಡಿಯೋ ಮಾಡಿದ್ದೀನಿ. ಸೊ ನೀವು ಅದರಲ್ಲಿ ನೋಡ್ಬೋದು ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಓಪನ್ ಇರುತ್ತೆ ದೇವಸ್ಥಾನ ಅಂತ. ಆಮೇಲೆ ಊಟದ ವ್ಯವಸ್ಥೆ ಕೂಡ ಇರುತ್ತೆ, ಯಾವಾಗ ಹೋದ್ರೂ ಊಟ ಕೊಡ್ತಾರೆ. ಸ್ಕೂಲ್ ಕೂಡ ಇದೆ, ಇವಾಗ ಮುಂದೆ ವಿಡಿಯೋದಲ್ಲಿ ನೀವು ನೋಡ್ಬೋದು ಸ್ಕೂಲ್. ಅದು ಕೂಡ ನಾವು ಒಳಗಡೆ ಅಲ್ಲೆಲ್ಲ ಹೋಗಿದ್ವಿ. ಇವರೇನೋ ಟೀಚರ್ಸ್ ಹತ್ರ ಮಾತಾಡಬೇಕು ಅಂತ ಸೊ ಗೊತ್ತಿದ್ರಿಂದ ಕರ್ಕೊಂಡೋದ್ರು. ಸೊ ಅಲ್ಲೆಲ್ಲ ಹೋಗಿ ನೋಡ್ಕೊಂಬಂದ್ವಿ. ಮಕ್ಳಿಗೆ ಇಲ್ಲೇ ತಿಂಡಿಗೆ ವ್ಯವಸ್ಥೆನೂ ಇರುತ್ತಂತೆ, ಊಟನೂ ಕೊಡ್ತಾರಂತೆ ಮಧ್ಯಾಹ್ನ. ಬೆಳಗ್ಗೆ ಹೊತ್ತು ಚಿಕ್ಕ ಚಿಕ್ಕ ಮಕ್ಕಳಲ್ವ, LKG UKG ಮಕ್ಕಳೆಲ್ಲ ಬರ್ತಾವಲ್ವ. ಸೊ ಬೆಳಗ್ಗೆ ಹೊತ್ತು ಪಾಪ ಅವು ನೀಟಾಗಿ ತಿಂದಿರಲ್ಲ, ಹಳ್ಳಿಯಿಂದ ಬರ್ತವೆ, ದೂರ ದೂರಿಂದ ಎಲ್ಲ ಬಂದಿರ್ತಾವಲ್ವ. ಸೊ ಸಡನ್ನಾಗಿ ಅವ್ರು ನೀಟಾಗಿ ತಿಂದಿರ್ತಾರೋ ಇಲ್ವೋ ಅಂತ ವ್ಯಾನಿಗೆ ಬಂದು ಸ್ಕೂಲಿಗೆ ಬಂದ್ಬಿಡ್ತಾವಲ್ಲ ವ್ಯಾನ್ ಹತ್ಕೊಂಡು. ಹಂಗಾಗಿ ಅಂಥ ಮಕ್ಕಳು ತಿಂದಿಲ್ಲ ಅನ್ನೋ ಮಕ್ಕಳನ್ನ ಕೇಳಿಕೊಂಡು ಕರ್ಕೊಂಬಂದು ಇಲ್ಲಿ ತಿಂಡಿ ತಿನ್ನಿಸ್ಕೊಂಡು ಆಮೇಲೆ ಕರ್ಕೊಂಡು ಸ್ಕೂಲ್ಗೆ ಹೋಗ್ತಾರಂತೆ. ಅಂದರೆ ತಿನ್ನಲಿ ತಿಂದನೇ ಇರಲಿ, ತಿಂಡಿ ಇದ್ದೇ ಇರುತ್ತೆ ಮಕ್ಕಳುಗಳಿಗೆ, ಟೀಚರ್ಸ್ಗೆ ಎಲ್ರಿಗೂ ಇರುತ್ತೆ. ಸೊ ಅವರು ತಿಂಡಿ ತಿನ್ಬೋದು, ಮಧ್ಯಾಹ್ನ ಊಟ ಕೂಡ ಮಾಡ್ಬೋದು, ಎಲ್ಲ ವ್ಯವಸ್ಥೆಯೂ ಇದೆ. ಊಟನೂ ಅಷ್ಟೇ ತುಂಬ ರುಚಿಯಾಗಿತ್ತು. ಊಟದ ಹಾಲು ಎಲ್ಲ ಅಷ್ಟೇ ದೊಡ್ಡದಾಗಿ ಚೆನ್ನಾಗಿ ಸ್ಪೇಸಾಗಿ ಚೆನ್ನಾಗಿದೆ. ನನಗೆ ಇಲ್ಲಿ ತರಕಾರಿ ಎಲ್ಲ ಜೋಡಿಸಿದಾರಲ್ಲ ಅದು ಇಷ್ಟ ಆಯಿತು. ಅದು ಏನು ಜಾಲರಿ ಎಲ್ಲ ಮಾಡಿಟ್ಟಿದ್ದಾರೆ ನೋಡಿ, ಅದೊಂಥರ ಇಷ್ಟ ಆಯಿತು. ಇದು ಸಪ್ರೇಟ್ ಹಾಲ್ ಇದೆ, ದೊಡ್ಡ ಹಾಲು. ಸೊ ಇಲ್ಲೂ ಕೂಡ ಎಕ್ಸ್ಟ್ರಾ ಜನ ಆದಾಗ ಇಲ್ಲೂ ಕೂಡ ಊಟ ಮಾಡ್ತಾರೆ. ಇಲ್ಲಿ ಹಾಲ್ ಇದೆಯಲ್ಲ, ಇಲ್ಲೇ ಮಕ್ಕಳಿಗೆಲ್ಲ ಊಟ ಕೊಡೋದು, ಸ್ಕೂಲ್ ಮಕ್ಕಳಿಗೆ. ಇನ್ನು ಹೊರಗಡೆ ಎಲ್ಲ ಚೇರೆಲ್ಲ ಹಾಕಿದ್ದಾರಲ್ವ, ಅಲ್ಲಿ ಬಂದು ಭಕ್ತಾದಿಗಳಿಗೆಲ್ಲ ಅಲ್ಲಿ ಊಟ ಹಾಕ್ಕೊಡ್ತಾರೆ. ಆಮೇಲೆ ಫಂಕ್ಷನ್ಗಳಿದ್ದಾಗೆಲ್ಲ ಇಲ್ಲೂ ಬಳಸ್ಕೊತಾರೇನೋ ಗೊತ್ತಿಲ್ಲ. ಇನ್ನು ನಾವು ಕೂಡ ಊಟಕ್ಕೆ ಬಂದ್ವಿ. ಲೇಪನು ಟೇಬಲ್ ಮೇಲೇ ಈಶ್ವರ ದೇವ್ರ ಚಿತ್ರ ಬರೀತಾವನೆ. ಅವ್ನು ಹಂಗೇನೆ ಕುಂತಿತ್ತವು ನಿಂತಿತ್ತವು ಏನಾದರೂ ಡ್ರಾಯಿಂಗ್ ಬರೀತಾನೆ ಇರ್ತಾನೆ. ಅದರಲ್ಲೂ ಜಾಸ್ತಿ ದೇವ್ರುಗಳು ಅಂದರೆ ತುಂಬ ಹುಚ್ಚು. ಗಣಪತಿ ಬರೀತಾನೆ, ಈಶ್ವರ ದೇವ್ರನ್ನೂ ತುಂಬ ಚೆನ್ನಾಗಿ ಬರೀತಾನೆ. ಇವಾಗ ಮೋಟು ಪತ್ಲು ಎಲ್ಲ ಬರೆಯೋದೆಲ್ಲ ಕಲ್ತ್ಕೊಂಬಿಟ್ಟವನೆ, ಮೋಟು ಪತ್ಲುದೆಲ್ಲ ಬರೀತಾ ಇರ್ತಾನೆ. ಇದು ಇನ್ನೊಂದು ದೇವರು. ಇದು ದೇವಸ್ಥಾನದಿಂದ ಹೊರಗಡೆ ಬಂದರೆ ಇನ್ನೊಂದು ದೇವರಿದೆ. ಆ ದೇವರು ಇನ್ನು ಇದೇ ಸ್ಕೂಲ್ ಇದು. ದೇವಸ್ಥಾನದಿಂದ ಒಂದು ಸ್ವಲ್ಪ ದೂರ ಮುಂದೆ ಬಂದರೆ ನೋಡಿ ಎಷ್ಟು ದೊಡ್ಡ ಸ್ಕೂಲ್ ಇದೆ. ನಾನು ಮುಂದೆ ಬಂದಮೇಲೆ ಗೊತ್ತಾಗಿದ್ದು ಇದೇನಿದು, ಫಸ್ಟು ದೇವಸ್ಥಾನ ನೋಡಿದಾಗ ಅಯ್ಯೋ ಇದು ಯಾರಿಗೂ ಗೊತ್ತೇ ಇಲ್ವೇನೋ ದೇವಸ್ಥಾನ, ಎಷ್ಟೊಂದು ಜನ ಗೊತ್ತಿರಲ್ಲ ಅಲ್ವಾ, ಇಷ್ಟು ಒಳಗಡೆ ಇದೆ ಅಂತ ಅಂದ್ಕೊಂಡೆ. ಬಟ್ ಒಳಗಡೆ ಇನ್ನೂ ಮುಂದೆ ಬಂದಮೇಲೆ ಸ್ಕೂಲ್ ನೋಡಿದ್ಕೆ ಇಷ್ಟು ದೊಡ್ಡ ಸ್ಕೂಲು, ಅಷ್ಟೊಂದು ಜನ ಮಕ್ಕಳು, ಅದು LKGಯಿಂದ 10thವರೆಗೂ ಐತೆ ಮಕ್ಕಳು ಸ್ಕೂಲೆಲ್ಲ. ಸೊ ಹಾಗಾಗಿ ನೋಡಿ ನನಗೂ ಆಶ್ಚರ್ಯ ಆಯಿತು, ಚೆನ್ನಾಗಿತ್ತು. ನಾವು ಹೋದಾಗ ಮಕ್ಕಳಿರಲ್ಲ, ಊಟಕ್ಕೆ ಹೋಗಿದ್ರು, ಆಮೇಲೆ ಮತ್ತೆ ಬಂದರು. ಮತ್ತೆ ಎಲ್ಲ ಬಂದಮೇಲೆ ವಿಡಿಯೋ ಮಾಡ್ಕೊಂಡಿದ್ದು. ಇನ್ನು ದರ್ಶನ ಎಲ್ಲ ಆಯಿತು, ನಾವು ಊರ ಕಡೆಗೆ ಬಂದ್ವಿ. ಬಸ್ಸಲ್ಲಿ ಮೇಕೆ ಹಾಕೊಂಡು ಕೂತ್ಕೊಂಡಿದ್ರು ಯಾರೋ, ಅಲ್ಲೇ ಸೀಟ್ ಸಿಕ್ತು, ಲೇಪನ್ ಕುಂಡ್ರಿಸ್ದೆ ನೋಡಿ ಹೆಂಗೈತಲ್ವಾ ಅಂತ. ನಾವು ಚಿಕ್ಕವರೆಲ್ಲ ಇದ್ದಾಗೆಲ್ಲ ಹಂಗೆ ಮನುಷ್ಯರು ಕೂತ್ಕೊಳ್ಳೋ ಬಸ್ಗೆಲ್ಲ ಮೇಕೆ ಅಂತೆ ಕುರಿ ಅಂತೆ ಎಲ್ಲಾನು ಅದರೊಳಗೆ ತುಂಬಿಡೋರು. ಇವಾಗ ಸ್ವಲ್ಪ ಅವಾಯ್ಡ್ ಆಗಿದೆ, ಬಟ್ ಇವ್ರು ಯಾರೋ ಮತ್ತೆ ಇಟ್ಕೊಂಡಿದ್ದಾರೆ. ಇನ್ನು ನಾವು ಊರಿಗೆ ಹೋಗಿ ಮತ್ತೆ ಇವ್ರನ್ನ ಇನ್ನೊಂದು ದಿನ ಅಮಾವಾಸ್ಯೆ ದಿನ ಬರಬೇಕು ಅಂದ್ಬಿಟ್ಟು ಮತ್ತೆ ಕರ್ಕೊಂಬಂದ್ವಿ. ನಮ್ಮಮ್ಮ, ನಮ್ಮಣ್ಣ, ಅದಕ್ಕೆ ನಾವು ಎಲ್ಲ. ಇದು ಅಮಾವಾಸ್ಯೆ ದಿನ ತೆಗ್ದಿರೋ ವಿಡಿಯೋ. ಮತ್ತೆ ಬಂದ್ವಿ ನಾವು ದೇವಸ್ಥಾನಕ್ಕೆ.
ಇವತ್ತು ಕೂಡ ತುಂಬ ಜನ ಇತ್ತು. ಆಮೇಲೆ ಪ್ರಶ್ನೆ ಕೇಳಬೇಕು ಅಂದರೆ ಏನಾದರೂ ಕೇಳ್ತಾರಲ್ಲ, ಪ್ರಶ್ನೆ ಕೇಳ್ತಾರೆ ಅಂತಾರಲ್ಲ ಅದಕ್ಕೆ. ಸೊ ಅದನ್ನು ಕೇಳೋಕ್ಕೆ ಎಷ್ಟು ಜನ ಕ್ಯೂ ಇತ್ತು ಅಂದರೆ ನಾವೇ 175ನೇವರು. ಬಟ್ ಒಬ್ಬೊಬ್ಬರಿಗೆ ಟೈಮಿಂಗ್ಸ್ ಅಂದರೆ ಹಾಗೆ ಆಗುತ್ತೆ, ಗ್ಯಾಪ್ ಆಗುತ್ತೆ. ನಾವು ಹಂಗೂ ಏನು 175 ಅಲ್ವಾ, ಬೇಗ ಬೇಗ ಹೇಳ್ತಾರೆ ಅನಿಸುತ್ತೆ, ಆಗುತ್ತೆ ಅಂದ್ಕೊಂಡ್ವಿ. ಬಟ್ ಆಗಲೇ ಇಲ್ಲ. ನಾವು ಚೀಟಿ ಎಲ್ಲ ಬರ್ಸಿ ನಿಂಬೆಹಣ್ಣೆಲ್ಲ ಕೊಟ್ಟಿದ್ವಿ ನಾವೂ. ಆಮೇಲೆ ಅಂದರೆ ಚೀಟಿ ಬರ್ಸ್ಲಿಕ್ಕೆಲ್ಲ ಏನು ದುಡ್ಡು ಕೇಳಲ್ಲ, ಹಂಗೆ ಫ್ರೀಯಾಗಿ ಚೀಟಿ ಕೊಡ್ತಾರೆ ಹೆಸ್ರು ಹೇಳಿದ್ರೆ. ಬಟ್ ನಿಂಬೆಹಣ್ಣು ನಾವು ತಗೊಂಡೋಗಿ ಕೊಡಬೇಕು, ಒಬ್ಬರಿಗೆ 2 ನಿಂಬೆಹಣ್ಣು ಅನ್ನೋ ಥರ ತಗೊಂಡೋಗಿ ಕೊಡಬೇಕು. ಆ ಥರ ಕೊಟ್ಬಿಟ್ಟು ಬಂದ್ವಿ. ಅವ್ರು ನಮ್ಮ ರಿಜಿಸ್ಟರ್ ನಂಬರ್ ಕರೀತಾರೆ ಅಂದ್ಬಿಟ್ಟು. ಸೊ ಆಮೇಲೆ ಆಗಲೇ ಎಲ್ಲ ಕಾಯ್ದು ಕಾಯ್ದು ಸಾಕಾಯಿತು. ಸೊ ಹಂಗಾಗಿ ಬೇಡ ಬಿಡು, ಇನ್ನೊಂದು ಸರಿ ಯಾವಾಗಾದರೂ ಬಂದ್ರಾಯಿತು ಅಂದ್ಕೊಂಡು ನಾವು ಪ್ರಶ್ನೆಗೆ ದೇವ್ರ ದರ್ಶನ ಮಾಡ್ಕೊಂಡ್ವಿ.
ನೀಟಾಗಿ
ಆಮೇಲೆ ಇನ್ನೊಂದೇನಪ್ಪ ಅಂದರೆ ಪೂಜೆ ಎಲ್ಲ ಮಾಡಿಸಿದ್ಮೇಲೆ, ದರ್ಶನ ಎಲ್ಲ ಮಾಡಿದ್ಮೇಲೆ ನಮ್ಗೆ ಏನು ಸಂಕಲ್ಪ ಮಾಡ್ಕೊತೀವಿ ಅದನ್ನು ಮತ್ತು ದೇವ್ರ ಹತ್ರ ಸಂಕಲ್ಪ ಮಾಡಿಕೊಂಡು ದೇವಸ್ಥಾನನ 9 ರೌಂಡ್ ಬರಬೇಕು. ಗಂಧದ ಕಡ್ಡಿ ಹಚ್ಕೊಂಡು ಇಟ್ಕೊಂಡು ದೇವ್ರನ್ನ ಜ್ಞಾಪಿಸ್ಕೊಂಡು ದೇವ್ರ ಅಂದರೆ ಸಂಕಲ್ಪ ಮಾಡಿಕೊಂಡು ನಾವೇನು ಸಂಕಲ್ಪ ಸಾರಿ ಏನು ಅಂದ್ಕೊಂಡಿರ್ತೀವಿ ಇದಾಗಬೇಕು ಅಂತ ಅದನ್ನು 9 ಸರಿ ಹಿಂಗೆ ಪ್ರದಕ್ಷಿಣೆ ಮಾಡಬೇಕು. ಅದು ಅಂದ್ಕೊಂಡು ಈ ಥರ ಮಾಡಪ್ಪ, ಒಳ್ಳೇದು ಮಾಡಪ್ಪ, ನಮ್ಮ ಕೋರಿಕೆ ಈಡೇರ್ಸಪ್ಪ ಅಂತ ಹೇಳ್ಕೊಂಡು 9 ರೌಂಡ್ ಬರಬೇಕು. ಸೊ ಇದು ಮೇಯ್ನು ಇಂಪಾರ್ಟೆಂಟು ಈ ದೇವಸ್ಥಾನದಲ್ಲಿ. ಸೊ ಎಲ್ಲರೂ ಅಲ್ಲಿ ಸುಮಾರು ಜನ ಅದೇ ಕೆಲಸ ಮಾಡ್ತಿದ್ರು. ನಾವು ಫಸ್ಟ್ ಟೈಮ್ ಬಂದ್ವಲ್ಲ, ಅವಾಗಲೂ ಕೂಡ ಐನೂರು ಹೇಳಿದ್ರು, ಹೋಗಿ 9 ರೌಂಡ್ ಪ್ರದಕ್ಷಿಣೆ ಹಾಕಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾವು ಕೂಡ ಹಾಕಿದ್ವಿ. ಆ್ಯಂಡ್ ಇವತ್ತು ಕೂಡ ಹಾಕಿದ್ವಿ. ನಾವು ಇವತ್ತು ಬರ್ತಿದ್ದಂಗೆ ಹಿಂಗೆ ಪುಟಾಣಿ ತೇರು ಎಳೀತಾಯಿದ್ರು, ತುಂಬಾ ಚೆನ್ನಾಗಿತ್ತು. ಆಮೇಲೆ ಉಯ್ಯಾಲೆ ಮೇಲೆಲ್ಲ ಈಶ್ವರ ದೇವ್ರನ್ನ ಪಾರ್ವತಿ ದೇವ್ರನ್ನೆಲ್ಲ ಕೂರಿಸಿದ್ರು. ಒಂಥರ ಏನೋ ಒಂಥರ ಸಖತ್ತಾಗಿತ್ತು ನೋಡೋಕ್ಕೆ.
ಓ, 9 ಸುತ್ತಂತೆ ಬರೋಣ ಬಾ ನಾನು ನಿಂಗೆ.
ಒಂದು ನಿಮಿಷ, ಈಗಲ್ಲ ಹೇಳ್ತೀನಿ.
ಸ್ವಾಮಿ ನಮಃ.
ಸಾಲಿಗ್ರಾಮ. ಅದ್ ಬೀಳು.
ಮಾಮಿ ಹಿಂಗೈತೆ.
ಮಾಡು ಮಾಡು ಮಾಡು.
ಮಾಡ್ತಾ ಇದ್ದೀನಿ.
ಆರತಿ ಕಣ ಆರತಿ.
ಕಾಲೆಲ್ಲ ಎತ್ತೈತೆ.
ಹಾಂ, ಏನು ಎದುರ್ತೀಯ ನೋಡಲ್ಲ.
ಹ್ಞೂ.
ಏನು ಹೆದರ್ಬಾರ್ದು, ಏನು ಮಾಡಲ್ಲ.
ಪಾಪ ಅಳ್ತಾವ್ರವ್ರು.
ನೀರು ಹಂಗೆ ಇರು. ದಾರ್ಕೊಂಡು ಹೋಗಿದ್ ಮಾಡ್ದ.
ಕಟ್ಕೊಡು ಕಟ್ಕೊಡು, ಈ ಕಟ್ಕೊಡಮ್ಮ, ಅಮ್ಮ ಕಟ್ಕೊಡು, ಅಮ್ಮ ಕಟ್ಕೊಡು.
ನೀನ್ ಮಾಡಲ್ಲ ಸುಮ್ಮನಿರಪ್ಪ ದೇವ್ರಣ್ಣ. ದೋಸೆ ಸಾಂಬಾರ್ ಚಟ್ನಿ.
ನೋಡಕ್ಕಲ್ಲ.
ಹ್ಞೂ.
ಇನ್ನು ಇದಾಗಿತ್ತು ಇಷ್ಟು ವಿಡಿಯೋ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು. ಸೊ ಇದಿಷ್ಟು ನಾವು ದೇವಸ್ಥಾನದಲ್ಲಿ ಕಳೆದಂಥ ಸಮಯ. ಪ್ರಸಾದನೂ ತುಂಬ ಚೆನ್ನಾಗಿತ್ತು, ಊಟ ಮಾಡ್ಕೊಂಬಂದ್ವಿ. ಅದೇ ಪ್ರಶ್ನೆ ಕೇಳಲಿಕ್ಕೆ ಟೈಮ್ ಆಗಲಿಲ್ಲ. ನಾವು ಎಷ್ಟೊತ್ತು ಒಂದು 3 ಅವರ್ ಏನೋ ಕಾಯಿದ್ವಿ. ಅಷ್ಟಾದ್ರೂ ಇನ್ನೂ 40 ಜನ ಹೋಗಿದ್ದಾರೆ ಅಂತ ಹೇಳಿದ್ರು. ಸೊ 175 ಅಂದರೂ ತುಂಬ ಲೇಟಾಗುತ್ತೆ, ಯಾವಾಗಾದರೂ ಬಂದರೆ ಆಯಿತು ಅಂದ್ಬಿಟ್ಟು ಮನೆಯಲ್ಲಿ ಹಸು ಎಲ್ಲ ಕಟ್ಟಾಕಿ ಬಂದಿದ್ದರು, ಕುರಿ ಎಲ್ಲ ಅಲ್ಲೇ ಇದ್ದು. ಸೊ ಅವಕ್ಕೂ ಎಲ್ಲ ಮೇವೆಲ್ಲ ಕೊಟ್ಟೆ ಬಂದಿದ್ದು. ಆದರೂ ತುಂಬ ಲೇಟಾದರೆ ಅವಕ್ಕೆ ನೀರು ಕುಡಿಸ್ಬೇಕು, ಮತ್ತು ಮೇವು ಹಾಕಬೇಕು, ಹಸು ಇನ್ನೊಂದು ಕಟ್ಟಾಕಬೇಕಲ್ವ, ಹಾಗಾಗಿ ಲೇಟಾಗುತ್ತೆ ಅಂದ್ಬಿಟ್ಟು ಬನ್ನಿ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ನಾವು ಹೊರಟ್ಬಿಟ್ಟು ಬಂದ್ವಿ. ಬಂದಮೇಲೆ ನಮ್ಮಮ್ಮ ಹಸು ಕಡೆ ಹೊಸ ಕಟ್ಟಾಕಬೇಕು, ಹೊಸ ನೋಡಬೇಕು ಅಂತ ಹೊಲ್ತಕ್ಕೋಯ್ತು. ಇಲ್ಲಿ ಕುರಿಗೆ ಮೇವು ಕೊಡೋಣ ಅಂದ್ಬಿಟ್ಟು ಲೇಪು ಕೊಡ್ತಾವನೆ, ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವನು ಕೂಡ ಬಟ್ ಡ್ರೆಸ್ಸೇ ಚೇಂಜ್ ಮಾಡಿಲ್ಲ, ಬತ್ತಿದ್ದಂಗೆ ಕುರಿ ತಗ ಬಂದವನೇ. ನಮ್ಮಮ್ಮ ಬಂದಿದ್ದು ಹಿಂದೆಗಡೆ ಬಾಗ್ಲಿ ನಮ್ಮಮ್ಮ ಬಂತು, ಅದು ನೋಡ್ಕೊಂಡು ಅವನು ಬಂದ. ಹಾಲು ಬೇರೆ ಅಳ್ಸ್ಕೊಬೇಕಲ್ವ, ಡೈರಿ ಬೇರೆ ಓಪನ್ ಮಾಡಬೇಕು. ಸೊ ಅದಕ್ಕೆಲ್ಲ ಲೇಟಾಗುತ್ತೆ ಅಂತಲೇ ಅದೆಲ್ಲ ಅವ್ರು ಎಷ್ಟೊತ್ತಿಗೆ ಆಚೆ ಹೋಗಲಿ, ಸಂಜೆ ಅಷ್ಟೊತ್ತಿಗೆ ಮನೆಯಲ್ಲಿರಬೇಕು. ನಮ್ಮಮ್ಮರು ಒಬ್ಬರು ಒಂದು ಆಳು ಮನೇಲಿ ಇರಲೇಬೇಕು, ಯಾರು ಆಚೆ ಹೋಗೋಕ್ಕೆ ಆಗಲ್ಲ. ಅವರು ಊರಿಗೆ ಬರುವಾಗಲೂ ಅಷ್ಟೇ, ಈ ನಮ್ಮ ನಿರಣ್ಣ ಹೆಂಡ್ತಿ ನಮ್ಮೂರಿಗೆ ಬಂದರೆ ನಮ್ಮಮ್ಮ ಮನೆ ಹತ್ರ ಇರುತ್ತೆ, ಇಲ್ಲ ನಮ್ಮಮ್ಮ ಬರಬೇಕು ಅಂದರೆ ಅವ್ರ ಮನೆ ಹತ್ರ ಇರ್ತಾರೆ. ಈ ಥರ ಎಲ್ಲ ಒಟ್ಟಿಗೆ ಹೋಗೋಕ್ಕಾಗಲ್ಲ. ಹೋದರೂ ಒಂದು ನೈಟ್ ಆ ಥರ ಎಲ್ಲ ಇರೋದೇ ಇಲ್ಲ. ಹಿಂಗೆ ಬೆಳಗ್ಗೆ ಹೋಗಿ ಸಂಜೆ ಅಷ್ಟೊತ್ತಿಗೆ ಬಂದುಬಿಡ್ಬೇಕು. ಏಕೆ ಹಸು ಮತ್ತು ಕುರಿಗಳಿದ್ದಾವೆ, ಮತ್ತು ಅದರಲ್ಲೂ ಅದು ಏನು ಹಾಲಿನ ಡೈರಿ ಇದೆ. ಸೊ ಅದನ್ನೆಲ್ಲ ಬಿಟ್ಟು ಬರ್ಲಿಕ್ಕೆ ಆಗೋದೇ ಇಲ್ಲ. ಇನ್ನು ನಾವು ಸಂಜೆ ತೋಟಕ್ಕೆ ಬಂದ್ವಿ ವಾಕಿಂಗ್ ಮಾಡೋಣ ಅಂತ. ನಮ್ಮಣ್ಣ ತೋಟದಲ್ಲಿ ಇದನ್ನು ನಾನು ಹೇಳ್ದೆ ಮೊಗ್ಗು ಕಿತ್ಕೊಡು ಅಂತ. ಸೊ ಅದನ್ನು ಕಿತ್ಕೊಡ್ತಾಯಿತ್ತು. ಇದು ಬಾಳೆಗೊನೆದು. ಹಾಗೆ ಒಂಬಾಳೆ ಕೂಡ ಬಿಟ್ಟಿತ್ತು, ಅದು ಕೂಡ ಚೆನ್ನಾಗಿತ್ತು. ಅದು ಸ್ಮೆಲ್ ಮಾಡಲಿಕ್ಕೆ ಚೆನ್ನಾಗಿರ್ತೈತೆ ಒಂಬಾಳೆ ಬಿಟ್ಟಾಗ. ತೋಟ ಎಲ್ಲ, ಇಡೀ ತೋಟ ಎಲ್ಲ ಘಮ ಘಮ ಅಂತ ಇರ್ತೈತೆ. ಒಂಥರ ಏನೋ ಒಂಥರ ಚೆಂದ. ಇದರಲ್ಲಿ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಕಿತ್ತಿಸ್ಕೊಂಡೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಯಾರು ಫಸ್ಟು ನನ್ನ ಚಾನಲ್ ನೋಡ್ತಿದ್ದೀರಾ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.